ಲೈವ್ ಇಡಾಕ ಏನತ್ತ ಇದಾರ ಸಿಕ್ತ
Hello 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 hello
ರೊಕ್ಕ.
ರೆಡಿ ಐತ್ರಿ ಮೈಕ? ಹೊಸ ಒಳಗಡೆ ಹೋರಿ. ಇವರು ಮಾಜಿ ಪೈಲ್ವಾನ್ರು, ಅವ್ರು ಕಲ್ಲೋಳವ್ರು ದೊಡ್ಡ ಪೈಲ್ವಾನ್ರು ಇವರು.
ಏಯ್ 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 ಯಾಕಪ್ಪ ಏನ ಏನ ಯಾಕಪ್ಪ ಈಗ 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 ಯಾಕೆ ಆಡ್ತಿ?
ಬಸಗೌಡ ಸುಲ್ತಾನ್ಪುರ. ಅಪ್ಪ ನಿನ್ ಹೆಸರೇನ? ವೇದಾಂತ್ ಬೆಳಗಾವ್. ನಿನ್ ಜೋಡಿ ಯಾರ್ದಾರ?
ಅಯ್ಯೋ ಸಿಕ್ಸ್ ಪ್ಯಾಕ್
ಬಸಗೌಡ ಸುಲ್ತಾನ್ಪುರ ಯಾರ?
ಯಾರು?
ಏನಾಗಿಲ್ಲ ಅವ್ರ ಜೋಡಿ ವೇದಾಂತ್ ಬೆಳಗಾವ್, ಬಸಗೌಡ ಸುಲ್ತಾನ್ಪುರ. ಹೊಸ ಯಾರು ಜೋಡಿ ಹೇಳ್ತೀರ? ಇಲ್ಲೇ ಜೋಡಿ ಹೇಳ್ತೀರಿ ಮೇಲೆ ಆ ಕಡೆ ಹೋಗ್ತಾಯ.
ಸಿಕ್ಸ್ ಪ್ಯಾಕ್ ಸಿಕ್ಸ್ ಪ್ಯಾಕ್
ಏ ಬೇಗ ಜಾಡಿ ಅಲ್ಲಿ ಕಣ ಖಾಲಿ ಹೋಗ್ರಕ್ಕ.
ನೋಡು ಕಲ್ಕೋರು ನೋಡೇ ಕಲ್ಕೋ ಹುಡುಗರು ನೋಡಿ ಸಿಕ್ಸ್ ಪ್ಯಾಕ್
ಹಾ, ಅಲ್ಲಿ ಹೊಸಾದ
ಚಡ್ಡಿ ಕಳಿ ಪಟ್ನ ಪ್ಯಾಂಟ್ ಕಳಿ
ಬಂದ್ರ ನೋಡು ಮಾತಲ್ಲಿ
ಕಲ್ಲೋಳ ಹೊಸಾದ ಇತ್ತಾಟ ನೋಡ್ಕೋತೀರ.
ನೋಡಲ್ಲಿ
ಚಿಕನ್ ಹುಡುಗ ಸಾಯ್ತಾರ.
ಅನ್ಬೇಡ ಗುಡಕ್ ಗುಡಕ್ ಏನಾರ ಅಂದಿನಿ
ದಯಮಾಡಿ ಅಲ್ಲಿ ಕಂಬ ತೆಗಿನ ಕುಸ್ತಿ ತೆಗಿ ಅನ್ಯಾದ ಕಡೆ
ನೋಡಲ್ಲಿ ಮೊದಲ ಹೋಗುದವ ಅವ ಬಿರ್ಸ್ತಾನ ಮತ್ತ
ಕುಸ್ತಿ ತೆಗಿರಣ್ಣ ಕೆಲಸರ ಹೋಗದಾರ ಯಾರ? ಆ ಹೋರಲ್ಲಿ ಇಲ್ಲಿ ಹೊಸಾರ ಕಡೆ ಅವರು.
ಜಂಗ್ಲಿ ಕುಸ್ತಿ ಹೊಟ್ಟಲ್ಲಿ ಜಂಗ್ಲಿ ಕುಸ್ತಿ ಹೊಟ್ಟಲ್ಲ
ಐವತ್ತನೇ ನಂಬರ್ ಕುಸ್ತಿಯಿಂದ ನಲ್ವತ್ ನಂಬರ್ ಕುಸ್ತಿವರೆಗೆ ಕ್ರೀಡಾಪಟುಗಳು ಎಲ್ಲರೂ ಮೈದಾನ ಬರ್ಬೇಕಂದು ಕೋರಲಾಗಿದೆ.
ಅವ ಸಾಯ್ತಾನ ಐತಲ್ಲ ನೋಡ ಹ್ಯಾಂಗ ಹೋಗ್ಯಾತಂದ ಅಲ್ಲಿ ಬಿಡಲ್ಲಿ ಈ ಕಡೆ ಬರಪ್ಪ.
ಎಲ್ಲ ಪೈಲ್ವಾನ್ರು
ಏ ಯಾವ್ದೋ ಡಬ್ಬ ಕೆಡತೈತಿ.
ಬರೀ ಕ್ಯಾಂಪ್ ಕ್ಯಾಂಪ ಕಾಣತ್ತಲ್ಲ.
ಅವ್ರು ಏನೋ ಸ್ವಲ್ಪ ದೊಡ್ಡವ್ರು ಕಾಣ್ತಾರ ನೋಡವ್ರು, ಅವಾಗ ಅವಾಗ ಹೆಚ್ಚಾರ.
ಪೈಲ್ವಾನ್ರ ಇಬ್ರು, ಏ ಪೈಲ್ವಾನ್ ಪಾಲ್ಸ್ ಇಬ್ರು ಪಾಲ್ಸ ಪೈಲ್ವಾನ್ರ ಆ ಸೈಡ್ ಕುತ್ಕೋ ಅಲ್ಲಿ, ಅಲ್ಲಿ ಕುತ್ಕೋ ಅಲ್ಲಿ.
ಈ
ಏ ತಮ್ಮ ಯಾಕೆ ಕುತ್ಕೋ ಇಬ್ರು ಅಲ್ಲಿ.
ಒಟ್ಟು ದುಬ್ಬ ಹಚ್ಬಾರ್ದಲ್ಲ ಅವ್ರ.
ಕುಸ್ತಿ ತೀರ್ಪುರಾಗಿ
ಜೋಡಿ ಮಾಡಿ ಅಡ್ಡಾಡ್ರಾಕ ಊಟ ರೊಟ್ಟಿ.
ತಾನಾಜನ ಕೋಳಿ ಅಣ್ಣ ಆ ಸೈಡ್ ಅವ್ರ, ಆ ಸೈಡ್ ಅಲ್ಲಿ ಯಾರಲ್ಲಿ
ಏ ಬರ್ರಿ ಈ ಕಡೆ, ಈ ಕಡೆ ಬರ್ರಿ.
ನನ್ಗಟ್ಟಂಗೆ ಎದ್ದ ಬಿಡ್ತಪ್ಪ.
ಏ ಈ ಕಡೆ ಬಾರೋಪ್ಪ, ಈ ಕಡೆ ಜಾಡ್ರಿ.
ಹಂಗೆ ಹರಿತಂದ್ರದ ಅಂಡಮಾನ್ ಅಂಡಮಾನ್ ತಮ್ಮ ಅಂಡಮಾನ್
ಏ ಉಗುಳ್ತಾನ ನೋಡವ.
ನೋಡ್ದ ಟಚಿಂಗ್ ಮಾಡೋದ ಐತೆ.
ಏನೋ ಬೇರೆ ಮಾಡದ ನಾವು ವಿಡಿಯೋ ಮಾಡೋ ಒಂದಿಟ. ಏ ಅವ ಏನು ಯಾರು ಗೆದ್ದ ಆಮೇಲೆ ಇವ ಗೆದ್ದ ಅವ
ಯಾವ್ದ
ಗೊತ್ತಾಗ್ಲಿಲ್ಲ.
ಹಲೋ
ಯಾವ ಪರಿಸ್ಥಿತಿ ಕಾಣವಲ್ವ.
ಮುಂದಿನ ತಯಾರಿ ಪೈಲ್ವಾನ್ರು ಬರ್ಬೇಕು. ಜದಪ್ಪನ ಈ ಕುಸ್ತಿ ಹತ್ತಿರ ಇದಾರೆ, ಈ ಕುಸ್ತಿ ಹತ್ತಿರ ಇದಾರೆ. ಏ ನಿಮ್ಮ ಹೆಸರೇನಪ್ಪ ಇಬ್ರು? ಅಣ್ಣ ಈ ಕುಸ್ತಿ ಹತ್ತಿರ.
ಹಲೋ ಹಲೋ, ಈ ನಮ್ಮ ಅರಬಾವಿಯ ಪಟ್ಟಣದ ಶ್ರೀ ಮಾರುತೇಶ್ವರ ಕಾರ್ತಿಕ ಮಹೋತ್ಸವಕ್ಕೆ ನಿಮಿತ್ತವಾಗಿ ಹಮ್ಮಿಕೊಂಡಿರುವ ರಾಜ್ಯ ಮಟ್ಟದ ಕುಸ್ತಿ ಕಾರ್ಯಕ್ರಮಕ್ಕೆ ಸಹಾಯಧನ ಮಾಡಿದ ಎಲ್ಲರೂ ಈ ವೇದಿಕೆ ಕಡೆಗೆ ಬರಬೇಕು.
ಬರ್ ಬರ್ತ ದೊಡ್ಡವ್ರು ಬರತಾರಲ್ಲ ಇಲ್ಲಿ ಹುಡುಗರು.
ಈ ಇಬ್ಬರು ಪೈಲ್ವಾನ್ರ ಹೆಸರು ಹೇಳ್ರಿ, ಅಜಪ್ಪನವ್ರ ಹೆಸರು ಹೇಳ್ರಿ ಈ ಪೈಲ್ವಾನ್ರದ.
ಅವ ಯಾವ ನಮ್ ತೊಡ್ದಾನೆ. ಅಯ್ಯೋ ಅವ್ರೇ ಆಡತಾರ ನೋಡಲ್ಲಿ ಇಲ್ಲಿ ಬಡ್ದಾಡ್ತಾರ. ಯಾಲ ತೆರಿಗೆ ಇತ್ತಂದ್ರ
ಹಲೋ,
ಯಾಕಲ್ ಆಯ್ ಮುಂಜಾನ ಹೇಳ್ರಿ ಆಕಾಶನ
ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಇವರಿಂದ ಎರಡು ಕೆಜಿ ಬೆಳ್ಳಿ ಗದೆ ನೀಡಿರುತ್ತಾರೆ.
ನೋಡ್ರಿ
ಅದೇ ರೀತಿಯಾಗಿ
ಗಡ್ಡಿ ನೋಡಲ್ಲಿ ಪ್ರಭು, ಗಡ್ಡಿ ನೋಡಲ್ಲಿ ಗಡ್ಡಿ ಕೊಟ್ರೆ ಬರೋಬ್ರ ಅದ್ರ
ಅದೇ ರೀತಿಯಾಗಿ ಮೋಹನ್ ಭೀಮಪ್ಪ ಬಂಡಿವಡ್ಡರ್, ತೋಟಗಾರಿಕೆ ಇಲಾಖೆಯ ನಿರ್ದೇಶಕರು, ಇವರು ಸಹಿತ ಒಂದು ಕೆಜಿ ಬೆಳ್ಳಿಯನ್ನು ನೀಡಿರುತ್ತಾರೆ. ಅದೇ ರೀತಿಯಾಗಿ ಕೃಷ್ಣ ಯಶವಂತ್ ಬಂಡಿವಡ್ಡರ್, ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರು, ಇವರಿಂದ ಸಹಿತ ಒಂದು ಕೆಜಿ ಬೆಳ್ಳಿ
ನೋಡಲ್ಲಿ
ಮುಂದಿನ ಕುಸ್ತಿ ನೋಡ್ರಿ ಜಡಪ್ಪ ಕುಸ್ತಿ ನೋಡ್ರಿ.
ಬೆಳ್ಳಿಯನ್ನು ನೀಡಿರುತ್ತಾರೆ. ಅದೇ ರೀತಿಯಾಗಿ
ಓ ದೊಡ್ಡ ಏನದ
ಬರ್ರಿ ಪಲ್ವಾನ, ಮುಂದಿನ ಪಲ್ವಾನ ಕುಸ್ತಿ ಪಲ್ವಾನ್ರ ಕುಸ್ತಿ ಕೈಲಾಗ್ಯಾವ ಎಲ್ಲಾ ಪಲ್ವಾನ್ ಸಿದ್ಧತೆ ಮಾಡ್ಕೊಂಡು ಒಳಗ್ ಬರ್ಬೇಕು.
ಬಾಳೇಶ್ ಶಿವಪ್ಪ ನಾಣಪುರ್, ಜಿಟಿಟಿಸಿ
ಮತ್ತ ಅವ್ ತಾಕ್ ತಾಕತ್ತ ನೋಡ ಗೈಡ್ ಸೋಯ್ತು.
ಆಗ್ಲೇ ಯಾರೋ ಪಲ್ವಾನ್ರನ್ನ ಕರಿಯಕ್ ಆಗುದಿಲ್ಲ ಕಣದಾಗ. ಎಲ್ಲಾ ಪಲ್ವಾನ್ರ ನೀವು ನೀವು ಜಲ್ದಿ ಬರ್ಬೇಕ, ಟೈಮ್ ಆಗೈತಿ ಈಗ.
ಏ ಮಂಡ ಜಾಡ್ತಾವ
ಜಿಟಿಡಿಸಿ ಎಕ್ಸ್ಪ್ರೆಸ್ ಲಿಮಿಟೆಡ್ ಘಟಪ್ರಭಾ ಇವರು ಸಹಿತ ಒಂದು ಕೆಜಿ ಬೆಳ್ಳಿಯನ್ನು ನೀಡಿರುತ್ತಾರೆ. ಅದೇ ರೀತಿಯಾಗಿ ವಿನಾಯಕ್ ಸದಾಶಿವ ಬಬಲೇಶ್ವರ್, ಮುಖ್ಯಾಧಿಕಾರಿಗಳು ಪಟ್ಟಣ ಪಂಚಾಯತಿ ಅರಬಾವೆ, ಇವರು ಸಹಿತ ಹತ್ತು ಸಾವಿರ ರೂಪಾಯಿ ಸಹಾಯಧನ ನೀಡಿರುತ್ತಾರೆ. ಅದೇ ರೀತಿಯಾಗಿ ದುಂಡಪ್ಪ ಜಕ್ಕನೆಟ್ಟಿ, ಪಿಡಬ್ಲ್ಯೂಡಿ ನೀರಾವರಿ ಇಲಾಖೆ ಘಟಪ್ರಭಾ, ಇವರು ಸಹಿತ ಈ ವೇದಿಕೆ ಕಡೆಗೆ ಬರಬೇಕು.
ನಾ ಇಲ್ದೇನಪ್ಪ ಕುಸ್ತಿ ಒಳಗ ನೋಡಾಕ್ ಬಂದದ ನಾವು ಅರ್ಮಾಯಿ
ಅದೇ ರೀತಿಯಾಗಿ ಬೊಲ್ಲಪ್ಪ ಬಾವಿನಗಿರ, ಮುಖ್ಯ ಶಿಕ್ಷಕರು ಅರಬಾವೆ, ಇವರು ಸಹಿತ ಈ ವೇದಿಕೆ ಕಡೆಗೆ ಬರಬೇಕು. ಅದೇ ರೀತಿಯಾಗಿ ಮಾವಪ್ಪ ಚಿತ್ರಕಟ್ಟಿ ಪಿ ಎಸ್ I, ಇವರು ಸಹಿತ ಈ ವೇದಿಕೆ ಕಡೆಗೆ ಬರಬೇಕು.
ಕುಸ್ತಿ ಪಲ್ವ ಛೋಟಾ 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 ಪೈಲ್ವಾನ್ಗಳು ಇವ್ರು.
ಅದೇ ರೀತಿಯಾಗಿ ರಾಘವೇಂದ್ರ ಸತ್ಯಪ್ಪ ಪೂಜಾರಿ, ಉಪ ತಹಸೀಲ್ದಾರರು, ಇವರು ಸಹಿತ ಈ ವೇದಿಕೆ ಕಡೆಗೆ ಬರಬೇಕು.
ಮಲ್ಲಿಕಾರ್ಜುನ ಪ್ರತಾಪ್ ಪಾಲ್ ಕಣದಲ್ಲಿ ಬಂದಿರುತ್ತಾರೆ. ಜಯರಾಮ್ ಕೊನ್ನೂರ್ ಪೈಲ್ವಾನ್ ಕಣದಲ್ಲಿ ಬರ್ಬೇಕು.
ಅದೇ ರೀತಿಯಾಗಿ ನಾರಾಯಣ ಹನುಮಂತ ಪೂಜಾರಿ ಎಎಸ್ಐ, ಇವರು ಸಹಿತ ವೇದಿಕೆ ಕಡೆಗೆ ಬರಬೇಕು.
ನಾಡೇಶ್ ಕೊನ್ನೂರ್,
ಅದೇ ರೀತಿಯಾಗಿ ಮಾರುತಿ ಸಿ ಆಲಿ, ಪ್ರಗತಿಪರ ರೈತರು, ಇವರು ಸಹಿತ ವೇದಿಕೆ ಕಡೆಗೆ ಬರಬೇಕು.
ಅಕ್ಷಯ್ ಕೊನಗಲ, ಸಚಿನ್ ಕೊನ್ನೂರ್, ಮಹೇಶ್ ವಾಲ್ಕಿ, ವಿನಾಯಕ್ ಸೀಮೆ ಮಲ್ಲರ್, ಸೋಮೇಶ್ ಸುಲ್ತಾನ್ಪುರ್, ಪವನ್ ಪಾಲ್ ಇಷ್ಟು
ಕ್ಲಿಯರ್ ಬರಾಯ್ತಲ್ಲ ನೋಡು.
ಅದೇ ರೀತಿಯಾಗಿ ಬಸವರಾಜ್ ಬಿ ಕಟ್ಟಿ ಹವಾಲ್ದಾರ್, ಇವರು ಸಹಿತ ವೇದಿಕೆ ಕಡೆಗೆ ಬರಬೇಕು.
ಪೈಲ್ವಾನ್ರು ಕನ್ನಡ ಬರ್ಬೇಕಾಗಿ ಕೇಳ್ಕೊತಿದ್ದಾರೆ ಎಲ್ಲಾರು ಪೈಲ್ವಾನ್ ಜಲ್ದಿ ಜಲ್ದಿ.
ಅದೇ ರೀತಿಯಾಗಿ
ಬೇರೆ ಪೈಲ್ವಾನ್ಗಳು ಬಂದ್ರೇನ, ಬೇರೆ ಪೈಲ್ವಾನ್ಗಳು ಬಂದ್ರು.
ಮುಂದಿನ ಕುಸ್ತಿ ಮೂವತ್ ನಲ್ವತ್ತರಿಂದ ಮೂವತ್ ನಂಬರ್ ಅಂತಕ ಪೈಲ್ವಾನ್ ರೆಡಿಯಾಗಿ ಬರ್ಬೇಕು.
ಸಚಿನ್ ರಾಯಪ್ಪ ಬಡಾಯಿ, ಕರ್ನಾಟಕ ಬ್ಯಾಂಕ್ ಲಿಮಿಟೆಡ್, ಇವರು ಸಹಿತ ವೇದಿಕೆ ಕಡೆಗೆ ಬರಬೇಕು.
ನಲ್ವತ್ ನಂಬರ್ನಿಂದ ಮೂವತ್ತು ನಂಬರ್ ತನಕ ಪೈಲ್ವಾನ್ರು ಎಲ್ಲಾರು.
ಅದೇ ರೀತಿಯಾಗಿ ರಾಜು ಬನಾಸ್, ವಾಣಿಜ್ಯ ತೆರಿಗೆ ಇಲಾಖೆ, ಇವರು ಸಹಿತ ವೇದಿಕೆ ಕಡೆಗೆ ಬರಬೇಕು.
ಏ ಪೈಲ್ವಾನು
ಅದೇ ರೀತಿಯಾಗಿ ಗುರು ಹಿರಿಯರು, ಸಹ ಶಿಕ್ಷಕರು, ಕನ್ನಡ ಗಂಡು ಮಕ್ಕಳ ಶಾಲೆ ಅರಬಾವಿ.
ಅವಂಗ ಅಂತ ಕೊಟ್ಟಾರ. ಯಾವ ಯಾವಾಗ ಹೋಗುತ್ತಾನು?
ಅದೇ ರೀತಿಯಾಗಿ ಶ್ರೀ ಎಸ್ ಕೆ ತುಪ್ಪದ, ಕಂದಾಯ ನಿರೀಕ್ಷಕರು, ಇವರು ಸಹಿತ ವೇದಿಕೆ ಕಡೆಗೆ ಬರಬೇಕು.
ಅಯ್ಯ ಅವ್ಯಾವಾಗ ಹೋಗುತ್ತಾನು?
ಅದೇ ರೀತಿಯಾಗಿ ಅರವಿಂದ್ ಜಮಖಂಡಿ, ನೀರಾವರಿ ಇಲಾಖೆ, ಇವರು ಸಹಿತ ವೇದಿಕೆ ಕಡೆಗೆ ಬರಬೇಕು.
ಅಯ್ಯೋ ಹೇಳಕ್ ಬೋರ್ ತಾಕತ್ ಗಡಿ.
ಬರ್ರಿ ಸರ್, ಈ ಕಡೆ ಬರ್ರಿ.
ಅದೇ ರೀತಿಯಾಗಿ ಮಂಜುನಾಥ್ ಕಲ್ಲಪ್ಪ ಜಲ್ಲಿ, ಕರುನಾಡ ರಕ್ಷಣಾ ವೇದಿಕೆಯ ಉಪಾಧ್ಯಕ್ಷ ಉಪಾಧ್ಯಕ್ಷರು, ಇವರು ಸಹಿತ ವೇದಿಕೆ ಕಡೆಗೆ ಬರಬೇಕು. ಅದೇ ರೀತಿಯಾಗಿ ಮಲ್ಲಿಕಾರ್ಜುನ್ ಮರ್ಕುಂಬೆ, ಕರುನಾಡ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು, ಇವರು ಸಹಿತ ವೇದಿಕೆ ಕಡೆಗೆ ಬರಬೇಕು. ಅದೇ ರೀತಿಯಾಗಿ ಯಲ್ಲಪ್ಪ ದೊಡ್ಡವೀರಪ್ಪ ಜಲ್ಲಿ ಶಿಕ್ಷಕರು, ಇವರು ಸಹಿತ ವೇದಿಕೆ ಕಡೆಗೆ ಬರಬೇಕು.
ಏ ಅವ್ನು ಮುಗ್ದು ಡಬ್ಲೆ ನೋಡಲ್ಲಿ ತಾಕತ್ತೆ ಮತ್ತ.
ಶ್ರೀಕಾಂತ್ ಗೋಕಾಕ್ ಪಾಟ್ ಮೈದಾನಕ್ಕೆ ಬಂದಿರ್ತಾರೆ.
ಅದೇ ರೀತಿಯಾಗಿ ವೀರಪ್ಪ ಮಾಯಪ್ಪ ಹೊಲದವ್ರು, ಮಾಜಿ ಪಟ್ಟಣ ಪಂಚಾಯತ್ ಸದಸ್ಯರು, ಶಿವಾನಂದ್ ರಾಯ ತೋಟಗಾರಿಕಾ ಇಲಾಖೆ, Srinath Dasar D C C bank, Siddagowda Patil army, Mahadev Babaleshwar A S I, Sudhir Ramappa Jamkhandi P D O, Siddaram C Vader ಪಶು ವೈದ್ಯಾಧಿಕಾರಿಗಳು.
ಬಸವ ಸುಲ್ತಾನ್ಪುರ್, ಸನ್ಮಾನ್ಯ ಸುಲ್ತಾನ್ಪುರ್ ಮೈದಾನದಲ್ಲಿ ಬರ್ಬೇಕು.
ಅದೇ ರೀತಿಯಾಗಿ ಭೀಮಪ್ಪ ಡೊಂಬರ್ ಆರ್ಮಿ, ಯಲ್ಲಪ್ಪ ಜಕ್ಕಪ್ಪ ಸತ್ತಿಗಿರಿ ನಿರ್ದೇಶಕರು ಪಿಕೆಪಿಎಸ್ ಅರಭಾವಿ, ಗೋವಿಂದ್ ಸಿ ಬಡ್ಗೇರ್ ರೈಲ್ವೆ ಇಲಾಖೆ.
ಅವ್ನ್ ದಾಮ್ ಇದ್ದಾರ ಏನು ಉಪಯೋಗ? ದಾಮ್ ಇದ್ದಾರ ಏನು ಉಪಯೋಗ ನೋಡಲ್ಲಿ ಅವ್.
ನಲ್ವತ್ ನಂಬರ್ ಇಂದ ಮೂವತ್ತನೇ ನಂಬರ್ ತನಕ ಪೈಲ್ವಾನ್ರು ಎಲ್ಲ ರೆಡಿಯಾಗಿ ಬರ್ಬೇಕು ಒಳಗಡೆ.
ಅದೇ ರೀತಿಯಾಗಿ ಅಜೀಜ್ ಮುಲ್ಲಾ ವಕೀಲರು, ಇವರು ಸಹಿತ ವೇದಿಕೆ ಕಡೆಗೆ ಬರಬೇಕು. ಅಡಿಯಪ್ಪ ಬೆಲ್ಕುಂದಿ ವಕೀಲರು ಹಾಗೂ ಪಟ್ಟಣ ಪಂಚಾಯತ್ ಸದಸ್ಯರು, ಇವರು ಸಹಿತ ವೇದಿಕೆ ಕಡೆಗೆ ಬರಬೇಕು. ಪ್ರಕಾಶ್ ಬದ್ನಿಮುರಿ, ರಾಮಶೆಟ್ ಬಂಗಿ, ದುಂಡೇಶ್ ಮೂಡಲಗಿ, ಸಂಗಮೇಶ್ ಗಿವಾರಿ, ರಮೇಶ್ ಶೆಟ್ಟಪ್ಪ ಮಾದರ್ ಡಿಎಸ್ಎಸ್ ರಾಜ್ಯ ಉಪಾಧ್ಯಕ್ಷರು, ಶಂಕರ್ ಈರಪ್ಪ ಗುರುತು ಕಾಳಿನ ವ್ಯಾಪಾರಸ್ಥರು, ರಾಮಪ್ಪ ಮಾರುತಿ ಪೂಜಾರಿ ಡಿಸಿಸಿ ಬ್ಯಾಂಕ್, ನಾಗಪ್ಪ ಮಾರುತಿ ಇಳಿಗೇರ್ ಯೋಧರ್ನರು, ರಿಯಾಜ್ ಕುತುಬುದ್ದೀನ್ ಯಾದವಾರ್ ಅಧ್ಯಕ್ಷರು ಮುಸ್ಲಿಂ ಸಮಾಜ.
ಏ
ಅದೇ ರೀತಿಯಾಗಿ ಆನಂದ್ ಶಂಕರ್ ನಿಪ್ನ ವಕೀಲರು, ಮಹಾಂತೇಶ್ ಯಾ ಪೂಜಾರಿ ವಕೀಲರು, ಮಾರುತಿ ವಿ ಹೊಸಮನಿ ವಕೀಲರು, ಮಾರುತಿ ಯಾ ಸಂತಗಳು ತೋಟಗಾರಿಕೆ ಇಲಾಖೆ, ಮಲ್ಲಪ್ಪ ದುಂಡಪ್ಪ ಧೋನಿ ಪ್ರಗತಿಪರ ರೈತರು, ನಿಂಗಪ್ಪ ಕೆಂಪಣ್ಣ ಕಡಲಿಗೆ ಯೋಧರ್ನರು, ಸಿದ್ದಪ್ಪ ರಾ ಕಡ್ಡಿ ಪೊಲೀಸ್ ಇಲಾಖೆ, ಲಂಕಪ್ಪ ಹನುಮನ ಬದಿಗಾರ್ ಪೊಲೀಸ್ ಇಲಾಖೆ, ಹನುಮಂತ ಹನುಮಂತ ಮಾದಾರ್ ಪೊಲೀಸ್ ಇಲಾಖೆ, ಹನುಮಂತ ಹನುಮಂತ ರಾಲ್ ಉಡಾರಿ ಎಎಸ್ಐ.
ಡಲ್ ಆಗೈತಲ್ಲ. ಓಡ್ರಿ ಉಪಯೋಗ ಇಲ್ಲ ಅಲ್ಲಿ, ಎಬ್ಸಿ ಬೇಕಲ್ಲಿ.
ಅದೇ ರೀತಿಯಾಗಿ ನಿಂಗವ್ವ ಸು ಜಾಧವ್ರ್ ಪೊಲೀಸ್ ಇಲಾಖೆ.
ಅವ್ ನೋಡಲ್ಲಿ. ನೀವೇನು ಡಬ್ಲೆ
ಅದೇ ರೀತಿಯಾಗಿ
ಹೆಸರು ಬರ್ಸಿದ್ರಿ, ಹೆಸರು ಬರ್ಸ್ರಿ ಅಟ್ಟ ಬರ್ರಿ, ಹೆಸರು ಬರ್ಸಿದ್ರೆ ಅಟ್ಟ ಬರ್ಬಾರ್ದು ದಯಮಾಡಿ.
ಹೊಡೆದ ಲಟ್ ಲಗಾಟಿ ಹೊಡ್ಯಾತಾರ.
ಛೋಟೆ ನಿಮ್ಮ
ಇವೇನ್ ಕುಂಡಿ ಮ್ಯಾಲ ಮಾಡ್ಕೊ ಕೂತಾರ.
ಹಲೋ, ಈಗಾಗಲೇ ಮೂವತ್ತರಿಂದ ನಲ್ವತ್ತರ ಮಠ ಪೈಲ್ವಾನ್ರ ಹೆಸರನ್ನ ಅನೌನ್ಸ್ ಮಾಡೈತೆ.
ಹಲೋ
ಅವ್ರು ಚಡ್ಡಿ ಹಾಕೊಂಡು ಬೇಗನೆ ಕಣದಲ್ಲಿ ಬರ್ಬೇಕಾಗಿ ಏನಂತೆ.
ಅವಾರ ಎಬ್ಸಿ ಬೇಕಲ್ಲ, ಏನ್ ಬರೀ ಹಂಗ ಡಬ್.
ಮೂವತ್ತರಿಂದ ನಲ್ವತ್ತೆರಡು ಒಂದ್ರೆ ನಲ್ವತ್ತರಿಂದ ಮೂವತ್ತು, ನಲ್ವತ್ತರಿಂದ ಮೂವತ್ತರ ತನಕ ಪೈಲ್ವಾನ್ರು ಬೇಗನೆ ಚಡ್ಡಿಯನ್ನು ಹಾಕೊಂಡು ಕಣದಲ್ಲಿ ಬರ್ಬೇಕಾಗಿ ಏನಂತೆ. ವಿಶಾಲ್ ವಿಜಾಪುರ್, ಯಲ್ಲಪ್ಪ ಇಟ್ನಾಳ, ಸಂದೀಪ್ ಗೋಡ್ಗೇರಿ, ಅರುಣ್ ರಾಜಾಪುರ್, ಅಭಿಷೇಕ್ ಮೇಲ್ಮಟ್ಟಿ, ಬೀರಪ್ಪ ಬೆನ್ವಾರ್, ಭೀಮಪ್ಪ ಹುಣಚಾಳ್, ಕಾರ್ತಿಕ್ ಧಾರವಾಡ,
ಅವಾರ ಎಬ್ಸಿ ಬೇಕಲ್ಲ.
ಅದೇ ರೀತಿಯಾಗಿ
ಮಿಥುನ್ ಸಾಮ್ರ, ಚೆನ್ನಪ್ಪ ತಾಮಲ್ದಿನ್ನಿ, ಸುಂದರ್ಶನ್ ಸಿಂಧಿ ಕುರ್ಬೇಟ್, ಶ್ರಾವಣ್ ಕೊಣ್ಣೂರ, ನಿರ್ಪಾಲ್ ಬನವಾಡ್, ಸುರೇಶ್ ಗೋರ್ಗೇರಿ, ವಿಶಾಲ್ ಕೊಣ್ಣೂರ, ಚೇತನ್ ಸಿಂಧಿ ಕುರ್ಬೇಟ.
ಏನ್ ಐಸಿರಿ ಐಸಿರಿ
ಈ ಎಲ್ಲ ಪೈಲ್ವಾನ್ರು ಕಣ ಕಾಲೇಜ್ ಬೇಗನೆ ತಮ್ಮ ಚಡ್ಡಿಯನ್ನು ಹಾಕೊಂಡು ತಯಾರಲ್ಲಿ ಬರ್ಬೇಕಾಗಿ ಏನಂತೆ.
ಅದೇ ರೀತಿಯಾಗಿ ಪಾಂಡುರಂಗ್ ಸನ್ನಾಪನಿ ಪೊಲೀಸ್ ಇಲಾಖೆ, ಶಿಲ್ಪಾ ತಳವಾರ್ ಪೊಲೀಸ್ ಇಲಾಖೆ, ಮಲಿಕ್ ಸಹಲ್ ಸಿರಹಟ್ಟಿ ಪೊಲೀಸ್ ಇಲಾಖೆ, ಮಹಬೂಬ್ ದಾದಾಮಲಿ ಪೊಲೀಸ್ ಇಲಾಖೆ, ಶಶಿಧರ್ ವಂಟಮೂರಿ ಪೊಲೀಸ್ ಇಲಾಖೆ, ಮಾರುತಿ ಲ ಹಳ್ಳೂರ್ ಆರ್ಮಿ, ಬಸವರಾಜ್ ಸೇವರ್ ಆರ್ಮಿ, ವಿಠಲ್ ವಡೇರ್ ಆರ್ಮಿ, ಮಲ್ಲೇಶ್ ದೊಡಗೋನಿ ವೈದ್ಯಾಧಿಕಾರಿಗಳು,
ಯಾರು ಆಗೈತಿ ಹೊರಗ ಮಧ್ಯಾಹ್ನ ನಾನು ಕಟ್ಟ ಕಟ್ಟ ಅದ್ರ ಅಷ್ಟು ಮಾಡ.
ನೋಡ್ರಿ, ನಲ್ವತ್ ನಂಬರ್ ನಲವತ್ತೈದು ನಂಬರ್ ತಕ ಪೈಲ್ವಾನ್ರ.
ಹರೀಶ್ ಚಿಗಿರ್ಕೋತ್ ಆರೋಗ್ಯ ಇಲಾಖೆ, ರೂಪಾ ಪೂಜಾರಿ ಆರೋಗ್ಯ ಇಲಾಖೆ, ತಿಪ್ಪಣ್ಣ ಬನಾಜ್ ರೈಲ್ವೆ ಇಲಾಖೆ, ಯಲ್ಲಪ್ಪ ಹಳ್ಳೂರ್ ತೋಟಗಾರಿಕಾ ಇಲಾಖೆ,
ಇಬ್ರು ಉಳಿದ್ರ ಕಡೆಗೆ ಬಂದು
ಅಯ್ಯೋ,
ಅಶೋಕ್ ಕೃಷ್ಣಪ್ಪ ಇಳಗೇರ್ ತೋಟಗಾರಿಕಾ ಇಲಾಖೆ, ಉದಯ್ ದೊಡ್ಮನಿ ತೋಟಗಾರಿಕೆ ಇಲಾಖೆ,
ಇಬ್ರ ಮತ್ತ ಹಂಗೆ
ಯಾಕ ನೋಡೋರ ಡಲ್ ಐತಲ್ಲ, ವಾಚ್ ಟೈಮ್ ಡಲ್ ಐತಿ, ವಾಚ್ ಟೈಮ್ ಹಿಂಗ ಐತಿ.
ಸುನೀಲ್ ದೊಡ್ಲಿಂಗನವರ್ ಡಿಸಿಸಿ ಬ್ಯಾಂಕ್, ಅಣ್ಣಪ್ಪ ಬಡಿಗೇರ್ ಶಿಕ್ಷಕರು, ಭೀಮಪ್ಪ ಮೆಳವಂಕಿ ಶಿಕ್ಷಕರು, ಶಿವಲಿಂಗ ಉಪ್ಪಾರ್ ಶಿಕ್ಷಕರು, ಬಸವರಾಜ್ ಪೂಜಾರಿ ಶಿಕ್ಷಕರು, ಸಿದ್ದರಾಮ್ ಪುಂಡ್ಲಿಕ್ ಮಳಾವಿ ಅಬಕಾರಿ ಇಲಾಖೆ, ಸುಭಾಷ್ ಕಟ್ಟಿಮನಿ ಖಜಾನೆ ಇಲಾಖೆ, ಲಕ್ಷ್ಮಣ್
ನಮ್ದೆಲ್ಲ ಹಿಂಗಾಗಿ.
ಸಿದ್ದಪ್ಪನ ಕುಸ್ತಿ ಹಚ್ಚ್ರಿ
ಸಿ ಜಮಖಂಡಿ ಪ್ರಗತಿಪರ ರೈತರು, ಪುಂಡಲೀಕ ಕಮತಿ ಪೊಲೀಸ್ ಇಲಾಖೆ.
ಅಣ್ಣ. ಮೈಕ್ದಾರ ಸ್ವಲ್ಪ ನಿಂದ್ರಣ್ಣ. ಅಣ್ಣ, ಹೆಸರು ಅನೌನ್ಸ್ ಮಾಡಾರಣ್ಣ. ಒಂದ್ ಒಂದ್ ಸೆಕೆಂಡ್ ಅಣ್ಣ. ಅಣ್ಣ, ಮೈಕ್ ಅನೌನ್ಸ್ ಮಾಡಾರ.
ಮಾಡ್ಲು
ಪೈಲ್ವಾನ್ ಕಲ್ಲೋಳಿ, ಸಿದ್ದು ಪೈಲ್ವಾನ್ ಗುಬುಜ್ ಪಟ್ಟಿ. ಈ ಕುಸ್ತಿಗೆ ತೀರ್ಪರಾಗಿ ಅಜ್ಜಪ್ಪಣ್ಣ ಅರ್ಬಾಯಿ ಅವರು ನೋಡೋಣ ಕುಸ್ತಿ ತೀರ್ಪುಗಾರರಾಗಿ. ದೊಡ್ಡ ಕುಸ್ತಿ.
ಹಚ್ಚಿಡ ಬಾಡಿ ಐತಿ ನೋಡು,
ಮುಂದಿನ ಕುಸ್ತಿ ಪೈಲ್ವಾನ್ ಬರ್ರಿ. ಸಿದ್ದ ಹೆಸರು ಜಯರಾಮ್ ಕೊಂಡೂರ್.
ಹಚ್ಚಿಡ ಒಂದ್ ಸ್ವಲ್ಪ ಬಾಡಿ ಐತಿ. ಟೆಕ್ನಿಕ್ ಬೇಕು ಬಿಡು, ಹೊಡ್ಡ ಬಾಡಿ ಐತಿ ನೋಡು.
ಕುಸ್ತಿ.
ಹೊಡಲ್ಲ
ಜಯರಾಮ್ ಪೈಲ್ವಾನ್ ಕೊಂಡೂರ್, ಮಣಿಕಾಂತ್ ಪೈಲ್ವಾನ್ ಗೋಕಾಕ್ ಪಾಲ್ಸ್. ಈ ಕುಸ್ತಿ ತೀರ್ಪರಾಗಿ ಜೊತೆಪ್ಪಣ್ಣ ಬಂತಿ. ಹೋಗ್ ಜೊತೆಪ್ಪನ ಕುಸ್ತಿಗೆ. ಯಾರ ಕುಸ್ತಿ ನೋಡ್ರಿ ಎಲ್ಲಾರು.
ಇವು ಯಾವ ಹೊಸ ಬಂದ ಹೊಡಲ್ಲ.
ಮುಂದಿನ ಕುಸ್ತಿ ಏನಿದೆ ಹೆಸರ?
ಅದೇ ರೀತಿಯಾಗಿ ನಾರಾಯಣ ದೇವಪ್ಪ ಎಳಿಗೇರ್ ಕೃಷಿ ಇಲಾಖೆ, ದುರ್ದುಂಡಪ್ಪ ಸರಸ್ವತಿ ಪಿಕೆಪಿಎಸ್ ಕಾರ್ಯನಿರ್ವಾಹಕರು, Siddappa Shankar Mali PKPS bank Arabhavi,
ಶ್ರವಣ್ ಪೈಲ್ವಾನ್ ಕೊಂಡೂರ್ ಬಂದಾನ. ನಿನ್ನ ಹೆಸರ? ಅರುಣ್ ಪೈಲ್ವಾನ್ Rajapur. ಬರೋಣ ಕುಸ್ತಿ ಹತ್ತಿರ ಇದನ್ನ ಆ ಸೈಡ್ ಬರೋಣ ಹತ್ತಾರ ಕುಸ್ತಿ.
Lakshman Sandarappa Jaddi PKPS bank Arabhavi, Parashuram Hallur PKPS bank Arabhavi, Shivalingappa Kadagal PKPS bank Arabhavi, Ramappa ಹ Pujari PKPS bank Arabhavi, Vijay Jinagi Shivalinga agro Losur, Mahadev Jalli ಯುವ ಧುರೀಣರು, ವೆಂಕಟೇಶ್ ಇಳಗೇರ್ ಅಧ್ಯಕ್ಷರು ಆರ ಈಡಿಗ ಸಂಘ, ಗಣಪತಿ ಮಸಗುಪ್ಪೆ ಪ್ರಗತಿಪರ ರೈತರು, ಮುತ್ತಪ್ಪ ಯ ಇಳಗೇರ್
ಅವಂಗ ಅವಂಗ ಐತ.
ಬಾಳಣ್ಣ ನಿದ್ರ ಹೆಸರ ಬಾಳ ನಿದ್ರ.
ಮುಖಂಡರು,
ಹೆಸರು
ಲಕ್ಷ್ಮಣ್ ಭಂಡಾರಿ ಪ್ರಗತಿಪರ ರೈತರು, ಮುತ್ಯಪ್ಪ ನಾವಿ ಪ್ರವಾಸಿಗರ್, ಮಲ್ಲಪ್ಪ ಕಪೂರ್ ಎಲ್ I C,
ಶ್ರವಣ್ ಪಲ್ವಾನ್ ಕೊಡ್ತಾರ ಕೈ ಮೇಲತ್ತ.
ಮಾಯಪ್ಪ ದರ್ಜೆಮಾಡಿ ಇವರು ಎಲ್ಲರೂ ಸಹಿತ ಈ ವೇದಿಕೆ ಕಡೆಗೆ ಬರಬೇಕಾಗಿ ವಿನಂತಿ.
ಆರ್ಯನ್ ಪಲ್ವಾನ್ ರಾಜಾಪುರ ಈ ಕುಸ್ತಿ ತೀರ್ಪುರಾಗಿ ಹೊಸ್ತಾದರಾಗಿ ಬಳವನ್ನ ಮಾನ್ಯಪುರ ಇವ್ರ ಕುಸ್ತಿ ನೋಡ್ತಾರ. ಮುಂದಿನ ಕುಸ್ತಿ ಪಲ್ವಾನ್ ಬಾ. ಹೆಸರೇನಿಂದ? ಬಸ್ಸು ನಿನ್ನ
ಅದು ನಿನ್ ಜೋಡಿಗಡೆ ಅದಲ್ಲ.
ಶ್ರವಣ್ ಪಲ್ವಾನ್ ಗೋಕಾಕ್ ಪಾಲ್. ಶ್ರವಣ್ ಗೋಕಾಕ್ ಪಾಲ್ಸ್ ಪಲ್ವಾನ್ ಅನ್ನ ಹೊಸ್ತಾದ್ರ ಬಂದಾರ. ಆ ಹುಡುಗನ ಕಳ್ಸ್ರಿ. ಆ ಅಪೋಸಿಟ್ ಪಲ್ವಾನ್ ಪಲ್ವಾನ್ರ ಈ ಹುಡುಗನ ಇರ್ತಾರೆ.
ಯಾರು ನೋಡ್ರಿ ಪೈಲ ಅಂದ್ರೆ ನಿಮ್ ಮಕ್ಕಳು ನೀವು ತಯಾರು ಮಾಡಿ ಕಳ್ಸಿರಲ್ಲ.
ಅವಾಗ ಗೆಲ್ತಾ ನೋಡ್ಕೋತಾರ.
ಪದೇ ಪದೇ ಹೇಳ್ಸ್ಕೊಬೇಡ್ರಿ, ಹೊಸದಾಗಿರ್ತಾರೆ ದಯಮಾಡಿ.
ಹಲೋ, ಈ ಒಂದು ಕುಸ್ತಿ ಕಾರ್ಯಕ್ರಮಕ್ಕೆ ಸಹಾಯಧನ ಮಾಡಿದವರು ಎಲ್ಲರೂ ಈ ವೇದಿಕೆ ಕಡೆಗೆ ಬರಬೇಕು.
ಛೋಟಾ ಡ್ರೈವರ್ ಆಗ ಯಾವ ಡಬ್ ಬಿದ್ದು ಉಳಿಯಾಡತ್ತದಲ್ಲ, ಯಾವ ಗೆದ್ದು ಇವೇನು ಆಗಂತ ಜಗಳ ಆಡತ್ತ.
ಹಲೋ, ಈಗಾಗಲೇ ಅಡ್ವಾನ್ಸ್ ಮಾಡಿರ್ತಕ್ಕಂತ ನಲ್ವತ್ತರಿಂದ ಮೂವತ್ತರ ತನಕ ಪೈಲಾನ ಚಡ್ಡಿ ಹಾಕೊಂಡು ಬೇಗನೆ ಬರ್ಬೇಕಾಗಿ ಏನಂತೆ.
ಏನ್ ಬಿಡಿ ಇತ್ತ ನೋಡವ.
ಈಗಾಗಲೇ ತಮ್ಮ ಹೆಸರನ್ನು ಅಡ್ವಾನ್ಸ್ ಮಾಡಿರ್ತಕ್ಕಂಥ ಪೈಲ್ವಾನ್ರು ನಲ್ವತ್ತರಿಂದ ಮೂವತ್ತರ ತನಕ ಪೈಲ್ವಾನ್ರು ಬೇಗನೆ ತಮ್ಮ ಚಡ್ಡಿಯನ್ನು ಹಾಕೊಂಡು ಕಣದಲ್ಲಿ ಬರ್ಬೇಕಾಗಿ ಏನಂತೆ.
ಆ
ಹೋಗ್ರಿ ಹೊಳಗೆ ಹೋಗ್ರಿ, ಇದು ಹೋಗಿ ಬಿಡ್ರಿ. ಡೈರೆಕ್ಟ್ ಎಕ್ಸ್ಪ್ರೆಸ್ ಬಸ್ ಇದ್ದಂಗ ನೀವು.
ಅವ್ರಿಬ್ರ ಏನನ್ ತಿಂಡಿಲಿ ಆಡುವಂಗ ಕಾಣತಾರಪ್ಪ ನೋಡು.
ಎತ್ತು ನೀವು ಜೋರ ಆಡ್ಬೇಡ. ಏ ಪೈಲ್ವಾನ್, ನೀವು ಜೋರ ಆಡ್ಬೇಡ.
ಈ ಕಡೆ ಬರೋರಲ್ಲ.
ನೋಡ್ರಿ, ಇಲ್ಲೊಂದ್ ಸಣ್ಣ ಹುಡುಗ ಕರಿಚಡ್ಡಿ ಹುಡುಗ ಬಂದೈತಿ. ಇದ್ರ ಹಿಂಬಾಲ್ ನಾ ಯಾರ ಆಡ್ತೀರಿ ಆಡ್ರನ್ನತ್ತಾರ. ಯಾರ ಆಡಾರಿದ್ರ ಅಂದ್ರ ಹಳಿ ಹೊಸ್ತಾದಿದ್ರ ಯಾರ ಕಳ್ಸ್ರಿ ಆಡ್ತಾರೆ. ಅದನ್ನ
ನಿಕ್ಕರ್ ಮ್ಯಾಗ ಆಡತ್ತಾರ ಲೋಕಲ್ ಲೋಕಲ್ ಲೋಕಲ್.
ಹೋಗ್ಬಾಂಬ ಈ ಕಡೆ ಜೋರ ಆಡ ಬೇಗ.
ಹ್ಮ್ ಆ ಹುಡುಗರು ಆದೋಳ ಅಲ್ಲಿ ಎರಡು
ಮುಂದಿನ ಪಲ್ವಾನ್ರ ಬರ್ರಿ ತಯಾರಾಗಿ.
ಐದ್ ಮಂದಿ ನೋಡತ್ತಾರ ಐದು. ಯಾಕ
ನಲ್ವತ್ತರಿಂದ ಮೂವತ್ ನಂಬರ್ ತನಕ ಪಲ್ವಾನ್ರ ಎಲ್ಲಾರು ಬರ್ರಿ. ಯಪ್ಪ ಇಲ್ಲ.
ಇಲ್ಲಿ ಬಿಡತ್ತಲ್ ಮಾಂಡ ಏನ ಯಾಕೋ.